ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಮಹಾಪರಿನಿರ್ವಾಣ ದಿನದ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಪ್ರಬಂಧದ ಇಲ್ಲಿ ಬರೆಯುವಾಗ ಏನ್ ಮಾಡ್ತೀರಾ, ಪೀಠಿಕೆ, ವಿವರಣೆ, ಉಪಸಂಹಾರ ಬರಿತಾ ಹೋಗಿ. ಇಷ್ಟು ಬರೆದ್ರೆ ಪೂರ್ಣಾಂಕ ಬರುತ್ತಾ? ಇಲ್ಲ. ಪೀಠಿಕೆ, ವಿವರಣೆ, ಉಪಸಂಹಾರದ ಜೊತೆಗೆ ಸುಂದರವಾದ ಅಕ್ಷರದೊಂದಿಗೆ ಈ ಒಂದು ವಿಷಯಕ್ಕೆ ತಕ್ಕಂತೆ ಅರ್ಥಪೂರ್ಣ ವಾಕ್ಯಗಳು ಬರೆದಾಗ ಮಾತ್ರ ಏನಾಗುತ್ತೆ, ಪೂರ್ಣಾಂಕ ಪಡಿತೀರಾ. ಓಕೆ, ರೈಟ್. ಹಾಗಾದ್ರೆ ಒಂದು ವಿಡಿಯೋ ಇಷ್ಟವಾಗಿದ್ರೆ, ಮಾಹಿತಿ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಪೀಠಿಕೆಯೊಂದಿಗೆ ಪ್ರಾರಂಭ ಮಾಡ್ತಾ ಹೋಗೋಣ. ಪ್ರತಿ ವರ್ಷ ಡಿಸೆಂಬರ್ 6ರಂದು ನಾವು Dr. BR Ambedkar Mahaparinirvana ದಿನವನ್ನು ಆಚರಿಸುತ್ತೇವೆ. ಅವರು ನಮ್ಮ ದೇಶಕ್ಕೆ ಸಂವಿಧಾನವನ್ನು ನೀಡಿದ ಮಹಾನ್ ಚಿಂತಕ, ನ್ಯಾಯ ತಜ್ಞ, ಸಮಾಜ ರಕ್ಷಕ ಹಾಗೂ ಸಮಾನತೆಯ ನಿಲುವುಗಳನ್ನು ಬೋಧಿಸಿದ ಮಹಾಪುರುಷ. ಅವರ ನಿಧನದ ದಿನವನ್ನು ಮಹಾಪರಿನಿರ್ವಾಣ ದಿವಸ್ ಎಂದು ದೇಶಾದ್ಯಂತ ಗೌರವದಿಂದ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಪೀಠಿಕೆಯನ್ನ ಬರೆದೇನೆ ನಾನು, 5 ಸಾಲಿನೊಳಗೆ ಬರೆದೇನೆ. ನೀವು ಹೆಚ್ಚಿನ ಒಂದು ಗೊತ್ತಿತ್ತು, ಮಾಹಿತಿ ಗೊತ್ತಿತ್ತಾ 6 ಸಾಲಿನೊಳಗೆ ಬರಿತಾ ಹೋಗಿ. ಡಿಪೆಂಡ್ಸ್ ಅಪಾನ್ ಟೈಮ್, ಟೈಮ್ ಜಾಸ್ತಿ ಇತ್ತು ಹೆಚ್ಚಿನ ವಿವರಣೆ ಕೊಡ್ತಾ ಹೋಗಿ, ಇಲ್ಲ ಅಂದ್ರೆ ಇಷ್ಟು ಬರೆದ್ರು ಸಾಕು. ಓಕೆ ನಮ್ಮ ಮಕ್ಕಳೇ, ರೈಟ್. ಇಲ್ಲಿ ವಿವರಣೆ ನೋಡ್ತಾ ಹೋಗೋಣ. ವಿವರಣೆ: ಡಾಕ್ಟರ್ ಅಂಬೇಡ್ಕರ್ ಅವರು ಸಮಾಜದ ಅಡಗಿದ ವರ್ಗಗಳಿಗೆ ಗೌರವ, ಹಕ್ಕು ಮತ್ತು ಅವಕಾಶಗಳನ್ನು ತಂದುಕೊಡುವ ಕೆಲಸಗಳನ್ನು ಜೀವನ ಪೂರ್ತಿ ಮಾಡಿದ್ದಾರೆ. ಅವರ ಶಿಕ್ಷಣ ಪಡೆಯಿರಿ, ಸಂಘಟಿತರಾಗಿರಿ, ಹೋರಾಟ ಮಾಡಿರಿ ಎಂಬ ಸಂದೇಶ ಸಮಾಜದ ಪ್ರಗತಿಯ ದಿಕ್ಕು ತೋರಿಸುತ್ತದೆ. ಓಕೆನಾ? ಅವರ ಯಾವ ಹೇಳಿಕೆ ಅಂದ್ರೆ ಶಿಕ್ಷಣ ಪಡೆಯಿರಿ, ಸಂಘಟಿತರಾಗಿರಿ, ಹೋರಾಟ ಮಾಡಿರಿ ಎಂಬ ಸಂದೇಶ ಸಮಾಜದ ಪ್ರಗತಿಗೆ ದಿಕ್ಕು ತೋರಿಸುತ್ತದೆ ಅಂತಕ್ಕಂಥದ್ದು ನಾವು ಇಲ್ಲಿ ನೋಡ್ತೇವೆ. ಓಕೆ, ಅದಾದ ನಂತರ ನಾನು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ಇಲ್ಲಿ ಪಾಯಿಂಟ್ ವೈಸ್ ತಿಳಿದ್ರೆ ಈಸಿಯಾಗಿ ನೆನ್ಪಿಡ್ಲಿಕ್ಕೆ ಸಾಧ್ಯ, ಈಸಿಯಾಗಿ ನೀವು ಪಾಯಿಂಟ್ಸ್ ಬರ್ಲಿಕ್ಕೆ ಸಾಧ್ಯ. ಓಕೆ, ಮೊದಲನೇ ಪಾಯಿಂಟ್, ಅಂಬೇಡ್ಕರ್ ಅವರ ಕೊಡುಗೆಗಳು ಏನಿದೆ ಅಂದ್ರೆ ಭಾರತೀಯ ಸಂವಿಧಾನದ ಶಿಲ್ಪಿ ಯಾರು? ಅಂಬೇಡ್ಕರ್ ಅವರು. ಸಮಾಜದಲ್ಲಿನ ಅನ್ಯಾಯ ನಿವಾರಣೆಗೆ ಹೋರಾಟ ಮಾಡಿದರು. ಶಿಕ್ಷಣ, ಸಮಾನತೆ, ಕಾರ್ಮಿಕ, ಮಹಿಳೆ, ಶೋಷಿತ ಸಮುದಾಯದ ಬಗ್ಗೆ ಒತ್ತು ನೀಡಿದರು ಅಂತಕ್ಕಂಥದ್ದು. ಎರಡನೇದು, ಮಹಾಪರಿನಿರ್ವಾಣ ದಿನದ ಮಹತ್ವ ಏನಿದೆ? ಈ ದಿನದ ಮಹತ್ವ ಅಂದ್ರೆ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಸ್ಮರಿಸುವುದು, ಸಮಾಜಕ್ಕೆ ಅವರ ಕೊಡುಗೆಗಳನ್ನು ತಿಳಿದುಕೊಳ್ಳುವುದು, ಸಮಾನತೆ, ಮಾನವೀಯತೆ ಮತ್ತು ನ್ಯಾಯದ ಮೌಲ್ಯಗಳನ್ನು ಪಾಲಿಸುವ ಸಂಕಲ್ಪ ಮಾಡುವುದು ಅಂತಕ್ಕಂಥದ್ದು. ಓಕೆ, ಇದು ಸಹ ನೋಡಿ.
ಓಕೆ, ಅದಾದ ನಂತರ ಮೂರನೇ ಪಾಯಿಂಟ್ ಏನಿದೆ ಅಂತಕ್ಕಂಥದ್ದು ಇಲ್ಲಿ ನೋಡಿದಾರೆ. ಇಲ್ಲಿ ಮೂರನೇ ಪಾಯಿಂಟ್ ನೋಡ್ತಾ ಹೋಗೋಣ ನೋಡಿ. ಸಾಮಾಜಿಕ ಜಾಗೃತಿ ಕಾರ್ಯಕ್ರಮಗಳು ಏನೆಲ್ಲ ಮಾಡ್ತೇವೆ ಅಂದ್ರೆ ಭಾಷಣ ಕಾರ್ಯಕ್ರಮಗಳು ಮತ್ತು ವಿಚಾರ ಸಂಕಿರಣಗಳು, ಸಮಾನತೆ ಮತ್ತು ಮಾನವ ಹಕ್ಕುಗಳ ಕುರಿತು ವಿದ್ಯಾರ್ಥಿಗಳಿಗೆ ಜಾಗೃತಿ, ಅಂಬೇಡ್ಕರ್ ಸಾಹಿತ್ಯದ ವಾಚನ ಮತ್ತು ಅಧ್ಯಯನ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ನಾಲ್ಕನೇದು ಬೌದ್ಧ ಧರ್ಮಗಳ ಸಿದ್ಧಾಂತಗಳು. ಅಂಬೇಡ್ಕರ್ ಅನುಸರಿಸಿದ ಶಾಂತಿ, ಸಹಿಷ್ಣುತೆ ಮತ್ತು ಮಾನವೀಯತೆಯ ಮೌಲ್ಯಗಳ ಪರಿಚಯ, ಅಹಿಂಸೆ ಮತ್ತು ಸಮಾನತೆ ಪ್ರಧಾನವಾದ ಬೌದ್ಧ ಮಾರ್ಗ ಅನುಸರಿಸಿದರು ಯಾರು ಅಂದ್ರೆ ಅಂಬೇಡ್ಕರ್ ಅವರು ಅಂತದನ್ನು ನೋಡ್ಬೋದು. ಓಕೆ, ಅದಾದ ನಂತರ ಇಲ್ಲಿ ಐದನೇ ಪಾಯಿಂಟ್ ನೋಡ್ತೀವಿ, ದಾರಿ ತೋರಿಸುವ ದಿನ ಅಂತಕ್ಕಂಥದ್ದು. ಮಹಾಪರಿನಿರ್ವಾಣ ದಿನವು ನಮಗೆ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಜೀವನದಲ್ಲಿ ಪಾಲಿಸುವ ಸಂಕಲ್ಪದ ದಿನವಾಗಿದೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಓಕೆ, ಕೊನೆಗೆ ಉಪಸಂಹಾರ, ನಮ್ಮದಾಗಿರ್ತಕ್ಕಂಥ ಅಭಿಪ್ರಾಯದಲ್ಲಿ ತಿಳಿಸ್ತಾ ಹೋಗ್ಬೋದು. Okay, right. ಉಪಸಂಹಾರ. ಮಹಾಪರಿನಿರ್ವಾಣ ದಿನವು ಕೇವಲ ಪುಣ್ಯತಿಥಿಯ ಆಚರಣೆಯೇ ಅಲ್ಲ, ಇದು ಸಮಾನತೆ, ನ್ಯಾಯ, ಮಾನವೀಯತೆ ಮತ್ತು ಶಿಕ್ಷಣದ ಎಂಬುದರ ಸ್ಮರಣೀಯ ದಿನವಾಗಿದೆ. ಡಾಕ್ಟರ್ ಅಂಬೇಡ್ಕರ್ ರವರ ಕನಸಿನ ಭಾರತವನ್ನು ನಿರ್ಮಿಸುವ ಹೊಣೆ ಪ್ರತಿಯೊಬ್ಬರ ಮೇಲಿದೆ ಅಂತಕ್ಕಂಥದ್ದು ಇಲ್ಲಿ ನಾವು ತಿಳಿತಾ ಹೋಗಬೇಕಾಗುತ್ತೆ. ಉಪಸಂಹಾರ ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಗೊತ್ತಿದ್ರು ಕೂಡ ನೀವು ಹೆಚ್ಚಿಗೆ ತಿಳಿಸ್ತಾ ಹೋಗ್ಬೋದು. Okay, right. ಹಾಗಾದ್ರೆ ಈ ಎಲ್ಲಾ ವಿವರಣೆ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗೋಣ. Thank you for watching. Bye.